ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸೈಡ್ ಬನ್ರಿ.
ಹಾ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ಅದೇ ಕೆಳಗಡೆ.
ಏನ್ ತಲೆ ಕೂತ್ಕೊಳ್ರಿ.
ಸರ್, ನೀವು ನಿಂತ್ಕೋಬೇಕಿತ್ತು.
ಹಾ, ಇವ್ ಇವ್ರು ನಿಲ್ಸ್ಬೇಕಾ?
ಅವರಲ್ಲೇ ಕೂತಿರ್ಲಿ ಸರ್.
ಕೂತಿರ್ಲಿ ಕೂತಿರ್ಲಿ.
ಪಾಪ ಯಾ ನಾವು ನಿಂತ್ಕೊಂಡವ್ರು ಕೂತಿರೋದು.
ಅವ್ರು ಕೂತಿರ್ಲಿ, ಬೇರೆಯವ್ರು ನಿಲ್ಲಿ ಅಂತ.
ನೀವು ಅಲ್ಲೇ ಕೂತಿರ್ಲಿ ಸರ್, ಅವ್ರು ಕೂತ್ಕೊಳ್ಳಿ, ಇವ್ರು ವಾಟರ್ ಸರ್ ಇಟ್ಕೊಳ್ಳಿ.
ಸನ್ಮಾನ ಮಾಡೋಕೆ ಹಂಗೆ ಬರ್ತಾರೆ. ನೀವು ಸನ್ಮಾನ ಮಾಡೋದು ಕೊಟ್ಟು ಅದನ್ನು ಕೊಡು, ಹಣ್ಣು ಕೊಡು, ಹಣ್ಣು ಕೊಡು.
ಆಯ್ತು, ಮಾಡಿದ್ದೀವಿ ಮಾಡಿದ್ದೀವಿ ಒಂದ್ಸಾರಿ ಮಾಡಿ ತಿರ್ಗಿ ತಿರ್ಗಿ ರಿಪೀಟ್
ಹಾಂ, ತಗೊಳ್ಳಿ.
ಸರ್, ಬನ್ನಿ ಬನ್ನಿ ಒಳಗೆ ಬನ್ನಿ ಸರ್.
ಮಾಡೋಕ್ಕಾಗತ್ತಾ?
ಆತ್ಮೀಯ ಪತ್ರಕರ್ತ ಮಿತ್ರರಿಗೆ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ಬಹಳ ಮುಖ್ಯವಾಗಿ ಇವತ್ತು ಪಂಪ ಪ್ರಶಸ್ತಿ ವಿಜೇತರು ಮತ್ತೆ ನಾನ್ನೂರಕ್ಕೂ ಹೆಚ್ಚು ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂತಹ ಮೈಸೂರಿನ ಹಿರಿಯ ಸಾಹಿತಿಗಳು, ಒಂದು ಮಾತು ಹೇಳ್ಬೇಕಾದ್ರೆ ಮೈಸೂರಿನ ಸಾಂಸ್ಕೃತಿಕ ರಾಯಭಾರಿಗಳು, ಕನ್ನಡದ ರಾಯಭಾರಿಗಳು ಅಂತಕ್ಕಂಥ C P K C P Krishnakumar ಅವರಿಗೆ ಇವತ್ತು ಎಂಬತ್ತೈದನೇ ವರ್ಷದ ಎಂಬತ್ತೈದು ಎಂಬತ್ತೈದನೇ ವರ್ಷದ ಹುಟ್ಟುಹಬ್ಬ.
ಎಂಬತ್ತೈದು.
ಅದರ ಪ್ರಯುಕ್ತವಾಗಿ ನಮ್ಮ ನಾಯಕರಾದ ವಾಟಾಳ್ ನಾಗರಾಜ್ ಅವರಿಗೆ ವಿಚಾರವನ್ನ ಮುಟ್ಟಿಸಿದಾಗಿ ಅವರು ನಾವೇ ಅವ್ರನ್ನ ಗೌರವಿಸಬೇಕು ಅಂತೇಳಿ ಈ ಒಂದು ಪತ್ರಕರ್ತ ಭವನದಲ್ಲಿ ತಮ್ಮೆಲ್ಲರನ್ನ ಆಹ್ವಾನಿಸಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಗೌರವಾರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಅಷ್ಟೇ ಅಷ್ಟೇ.
ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಸಾಹಿತಿಗಳು
ಈಶ್ವರ ಏನು ನೀವು ಮಾಡ್ಬಿಡ್ತಾರೆ.
ಡಾಕ್ಟರ್ ಶಿವರಾಜಪ್ಪನವರು ಬಂದಿದ್ದಾರೆ, ಆಮೇಲೆ ಪ್ರೊಫೆಸರ್ ನಂಜರಾಜ ಅರಸ ಬರವೂರಲ್ಲಿದ್ದಾರೆ, ಮತ್ತೆ ನಮ್ಮ ಹಿರಿಯ ಚಳವಳಿ ಮುಖಂಡರಾದಂಥ ತಾಯಿ ವಿಠಲಮೂರ್ತಿ ಇದ್ದಾರೆ, ಕನ್ನಡ ಸಂಘಟನೆಗಳ ನಮ್ಮ ಹೋರಾಟ ಪ್ರಮುಖವಾಗಿರ್ತಕ್ಕಂಥ ವೇಣುಗೋಪಾಲ್ ಇದ್ದಾರೆ.
ಹಾಂ.
ಇವರೆಲ್ಲರನ್ನ ನಾವು ಪರಿಚಯ ಮಾಡಿ ಈ ಕಾರ್ಯಕ್ರಮಕ್ಕೆ ಬರ್ತೀವಿ. ಇದಾದ ನಂತರ ಕಾರ್ಯಕ್ರಮದ ನಂತರ ಮಾನ್ಯ ನಮ್ಮ ನಾಯಕರಾದಂತಹ ವಾಟಾಳ್ ನಾಗರಾಜ್ ಅವರು ಬೆಂಗಳೂರು ದಕ್ಷಿಣ ಲೋಕಸಭಾ
ಯಾರು ಬೇಡ, ಕೊಡು ಸಾಕು. ಸ್ವಾಗತ ಮಾಡಿದೆಲ್ಲ
ಎಲ್ಲರಿಗೂ ಹೇಳ್ಬಿಡಿ.
ಯಾರು?
ಕನ್ನಡ ಪರವಾಗಿ ನಿರಂತರವಾಗಿ ನಮ್ಮ ನಾಯಕರ ಜೊತೆಯಲ್ಲಿ ಸಂಪರ್ಕ ಜಯ ಅವರು ಮತ್ತೆ ದೂರ ಸುರೇಶ್ ಅವರು, ಇನ್ನೂ ಹಲವಾರು ಜನ ಇದ್ರು. ಆಮೇಲೆ ಇನ್ನು ಕೆ ಆರ್ ನಗರದ ಸಾಹಿತಿಗಳು ಬನ್ನಿ,
ಹೆಸರೇ ಮರ್ತು ಬಿಟ್ಟಿದ್ದಾರೆ. ಪ್ರಕಾಶ್
ಪ್ರಕಾಶ್ ಪ್ರಕಾಶ್ ಅವರು,
ಪ್ರಕಾಶ್ ಅವರು ಹೋರಾಟಗಾರ.
ಹಾ ಪ್ರಕಾಶ್ ಅವರು,
ಹಾ, ಎಲ್ಲರಿಗೂ ಆಯ್ತು.
ಮತ್ತೆ ಎಲ್ಲ ಪತ್ರಕರ್ತ ಮಿತ್ರರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಕಾರ್ಯಕ್ರಮ ಇಟ್ಟು ಈಗ ಪ್ರೊಫೆಸರ್ ಶಿವರಾಜಪ್ಪನವರು
ಮಾಡ್ತಾ ಇದ್ದೀವಿ. ಅವರಿಗೆ ಗೌರವವನ್ನ ಸೂಚಿಸ್ತಾ ಇದ್ದೀವಿ. ನೋಡು, ಅಲ್ಲಿ ನೋಡು. ಇರ್ಲಿ, ಕೂತಿ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ.
ಒಂದು ನೈತಿಕ ಬೆಂಬಲವನ್ನು ಕೊಡೋಣ, ಅವರು ಆಯ್ಕೆಯಾಗಿ ಲೋಕಸಭೆಗೆ ಹೋಗಲಿ. ಇನ್ನು ಹೇಳಬೇಕಾದ ಮಾತು ಅಂತ ಹೇಳಿದರೆ, ನನಗೆ ವಾಟಾಳ್ ನಾಗರಾಜ್ ಅವರು ಒಂದು ಸನ್ಮಾನ ಮಾಡಿದ್ದಾರೆ ಇವತ್ತು. ವಾಟಾಳ್ ಅವರು ಮತ್ತು ಅವರ ಅಭಿಮಾನಿಗಳು ಸೇರಿ ಸನ್ಮಾನಿಸಿದ್ದಾರೆ. ನಾನು ಈ ಸನ್ಮಾನಕ್ಕೆ ಎಷ್ಟು ಮಟ್ಟಿಗೆ ಅರ್ಹನೋ ಅದು ನನಗೆ ಗೊತ್ತಿಲ್ಲ. ಆದರೆ ಈ ಸನ್ಮಾನವನ್ನು ನಾನು ಕೃತಜ್ಞತಾಪೂರ್ವಕವಾಗಿ ಸ್ವೀಕರಿಸಿದ್ದೇನೆ. ಇವತ್ತು ನನ್ನ ಬದುಕಿನಲ್ಲಿ ಒಂದು ಪ್ರಮುಖವಾದ ಮೈಲಿಗಲ್ಲು ಎಂಬತ್ತೈದನೆಯ ಹುಟ್ಟುಹಬ್ಬ ಇದು. ಮತ್ತು ವಾಟಾಳವರು ನನ್ನ ಬಗ್ಗೆ ಬಹಳ ಪ್ರೀತಿಯ ವಿಶ್ವಾಸದ ಮಾತುಗಳನ್ನು ಆಡಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಋಣಿಯಾಗಿದ್ದೇನೆ. ವಾಟಾಳ್ ಮತ್ತು ಅವರ ಅಭಿಮಾನಿಗಳೆಲ್ಲರಿಗೂ, ನಿಮ್ಮೆಲ್ಲರಿಗೂ ನನ್ನ ಹಾರ್ದಿಕ ಧನ್ಯವಾದಗಳನ್ನು ಸಮರ್ಪಿಸಿ ಈ ಎರಡು ಮಾತನ್ನು. ಇವತ್ತು ನಮ್ಮ ನಡುವೆ ಇರುವ ಧೀಮಂತ ನಾಯಕರಲ್ಲಿ ಒಬ್ಬರಾದ ಶ್ರೀ ವಾಟಾಳ್ ನಾಗರಾಜ್ ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಸಹೃದಯ ಬಂಧುಗಳೇ, ಇವತ್ತು ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ವಾಟಾಳ್ ನಾಗರಾಜ್ ಅವರಿಂದ ಭಾಷಣ ಮತ್ತು ಅವರಿಂದ ನನಗೆ ಒಂದು ಸನ್ಮಾನ ಸಂದಿದೆ. ವಾಟಾಳ್ ನಾಗರಾಜ್ ಅವರು ಕೇವಲ ಒಬ್ಬ ರಾಜಕಾರಣಿ ಅಲ್ಲ. ರಾಜಕಾರಣಿ ಅನ್ನುವುದು ನಿಜ, ಅದು ಔಪಚಾರಿಕವಾಗಿ. ಮುಖ್ಯವಾಗಿ ಅವರು ಕನ್ನಡದ ಹೋರಾಟಗಾರರು, ಕನ್ನಡದ ರಣಧೀರ ರಣಧೀರ ಹಾಗೆ ಅಂತ ಅವರನ್ನು ನಾವು ಕರೀಬಹುದು. ಕನ್ನಡದ ಕಲಿಮಲ್ಲ ಹಾಗೆ ಅಂತ ಅವರನ್ನು ನಾವು ಕರೀಬಹುದು. ವಾಟಾಳ್ ನಾಗರಾಜ್ ಅವರಿಂದ ಕನ್ನಡಕ್ಕೆ ಹಿಂದೆ ಬಹಳಷ್ಟು ಕೊಡುಗೆಗಳು ಸಂದಿವೆ. ಆದರೆ ಅವರ ಅದೃಷ್ಟ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿದರೆ ಏನು ತಪ್ಪಾಗಲಾರದು. ಇವತ್ತು ಅವರು ಬೆಂಗಳೂರಿನಿಂದ ಲೋಕಸಭೆಗೆ ಸ್ಪರ್ಧಿಸಿದ್ದಾರೆ. ನಾವೇನವರಿಗೆ ನೇರವಾಗಿ ಮತದಾನ ಮಾಡೋದಿಲ್ಲ, ಆದರೆ ನಮ್ಮ ಒಂದು ನೈತಿಕವಾದ ಬೆಂಬಲ ವಾಟಾಳ್ ಅವರಿಗೆ ಬೇಕು. ಅಂಥವರು ಲೋಕಸಭೆಯಲ್ಲಿರಬೇಕು, ವಿಧಾನಸಭೆಯಲ್ಲಿ ಇರಬೇಕು. ಆಗ ಆ ಸಭೆಗಳಿಗೆ ಒಂದು ಗೌರವ, ಒಂದು ಕಳೆ ಬರ್ತದೆ. ಈಗ ಅವು ಒಂದು ರೀತಿಯಲ್ಲಿ ನೀರಸವಾಗಿವೆ ಅಂತ ಹೇಳಿದರೆ ತಪ್ಪಾಗಲಾರದು. ವಾಟಾಳವರು ಬಗೆಹರಿಸಬೇಕಾದಂಥ ಕನ್ನಡದ ಸಮಸ್ಯೆಗಳು ಬೇಕಾದಷ್ಟಿವೆ. ಅವರು ಮಾತ್ರ ಅವುಗಳನ್ನು ಬಗೆಹರಿಸಬಲ್ಲರು, ಬೇರೆಯವರಿಂದ ಸಾಧ್ಯ ಇಲ್ಲ. ಈ.
ಮೇಲಿರುವ ಗಣ್ಯರೇ, ಆಹ್ವಾನಿತ ಎಲ್ಲ ಕನ್ನಡದ ಅಭಿಮಾನಿಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇಂದು ಪ್ರೊಫೆಸರ್ ಸಿ ಪಿ ಕೆ ಅವರಿಗೆ ಎಂಬತ್ತೈದು ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕನ್ನಡ ನಾಡು ನುಡಿಗಾಗಿ, ನೆಲ ಜಲ ಸಂರಕ್ಷಣೆಗಾಗಿ ಸುಮಾರು ಎಂಟು ದಶಕಗಳಿಗಿಂತಲೂ ಮೀರಿ ಹೋರಾಡಿದಂತಹ ಸನ್ಮಾನ್ಯ ಶ್ರೀ ವಾಟಾಳ್ ನಾಗರಾಜರವರು, ಆ ಹಿರಿಯ ಚೇತನಕ್ಕೆ ಸನ್ಮಾನವನ್ನು ಮಾಡಬೇಕು.
ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಅಂತ ಬಂದಾಗ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಹಿರಿಯ ಚೇತನ ಪ್ರೊಫೆಸರ್ ಪಿ ವಿ ನಂಜರಾಜ್ ಅರಸು ಅವರು ಈಗ ತಮ್ಮ.
ನಂಜರಾಜ್ ಅರಸ್ನವರು ಒಬ್ಬ ಅಪ್ಪಟ, ನೇರ, ಪ್ರಾಮಾಣಿಕ, ಅದ್ಭುತವಾದಂಥ ವ್ಯಕ್ತಿ. ಬಹಳ ವರ್ಷದ ಬಾಂಧವ್ಯ ನಮ್ಮದು ಅವ್ರದ್ದು, ಬಹಳ ವರ್ಷದ ಬಾಂಧವ್ಯ. ರೂಪರಾಜ್ ಅಂತಿದ್ರು ಹಿಂದೆ, ಅವರೆಲ್ಲ ಬಹಳ ಸ್ನೇಹಿತರುಗಳು. ಆ, ಅವ್ರ ಬಗ್ಗೆ ನನಗೆ ಬಹಳ ಗೌರವ. ಇವತ್ತು ಸಮಾರಂಭಕ್ಕೆ ಅವ್ರನ್ನ ಕರೆದಿರೋದು ಬಹಳ ಆ, ಒಳ್ಳೆಯದು. ಅವರ ಪ್ರತಿಯೊಂದು ಮಾತುಗಳು, ಬರವಣಿಗೆ ಅವೆಲ್ಲವೂ ಬಹಳ ಸ್ಪಷ್ಟ ಮತ್ತು ನೇರ. ಬಹಳ ದಿನದ ಬಾಂಧವ್ಯ. ಅವರಿಗೆ ನಾವು ಬಹಳ ಅತ್ಯಂತ ಗೌರವವಾಗಿ ಪ್ರೀತಿ ಅಭಿಮಾನವನ್ನ ತೋರಿಸ್ತೇವೆ. ಅವರು ದಯಮಾಡಿಸಿದ್ದಾರೆ, ಮಾತನಾಡ್ತಾರೆ.
ವಾಟಾಳ್ ಅವರು ನನ್ನ ಬಗ್ಗೆ ಅಭಿಮಾನದ ಮಾತುಗಳನ್ನು ಹೇಳಿದ್ದಾರೆ. ನಾನು ಅದಕ್ಕೆ ಅರ್ಹನೋ ಅಲ್ಲವೋ ಗೊತ್ತಿಲ್ಲ ನನಗೆ. ಆದರೆ ಅವ್ರೇನು ಮಾತಾಡಿದ್ದಾರೆ ಅದಕ್ಕೆ ನಾನು ವಂದನೆ ಸಲ್ಲಿಸಿ, ನನ್ನ ಅಭಿಪ್ರಾಯ ಕನ್ನಡ ಅಂದರೆ ಕನ್ನಡದ ಹೋರಾಟ ಅಂದರೆ ವಾಟಾಳ್. ಡಿಕ್ಷನರಿಲಿ ಅದು ಬರ್ದಿದೆ. ಕನ್ನಡಕ್ಕಾಗಿ ಹೋರಾಟ ಅಂದರೆ ಅರ್ಥ ವಾಟಾಳ್. ಯಾವುದೇ ಹೊಂದಾಣಿಕೆ ಇಲ್ಲದೆ, ವಸೂಲಾತಿ ಇಲ್ಲದೆ, ಹಫ್ತಾಗಳಿಲ್ಲದೆ, ದಿಟ್ಟವಾಗಿ ಇದ್ದದ್ದನ್ನು ಇದ್ದಂತೆ ಹೇಳಿ ಕನ್ನಡದ ಧ್ವಜವನ್ನು ಎತ್ತಿ ಹಿಡಿದ ವ್ಯಕ್ತಿ ನಾನು ಕಂಡದ್ದು ಮಾರಾ ಕೃಷ್ಣರಾಯರು, ಮಾ ರಾಮಮೂರ್ತಿ, ಅನಂತರ ವಾಟಾಳ್ ನಾಗರಾಜ್.
ಅಲ್ಲ, ಆಯ್ತಾ? ಇವತ್ತು ಒಬ್ಬೊಬ್ಬರ ಬಗ್ಗೆನೂ ನಾವು ಮಾತನಾಡಕ್ ಹೋದ್ರೆ, ಇವತ್ತು ನಾನು ಚುನಾವಣೆಗೆ ನಿಂತಿದ್ದೇನೆ, ಎದೆ ತಟ್ಟಿ ಹೇಳ್ತೀನಿ, ಕರ್ನಾಟಕದಲ್ಲಿ ಚುನಾವಣೆಗೆ ನಿಂತಿರುವ ಅಭ್ಯರ್ಥಿಗಳಲ್ಲಿ ಪ್ರಾಮಾಣಿಕತೆ, ನಂಬಿಕೆ, ಪ್ರೀತಿ, ಜಾತ್ಯತೀತ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ವಾಟಾಳ್ ನಾಗರಾಜ್. ಇನ್ಯಾರು ಇನ್ಯಾರು ಕರ್ನಾಟಕದಲ್ಲಿ ಯಾರು ಯಾರು ಇಲ್ಲ. ಏನ್ ನೀವು ಚುನಾವಣೆ ನಿಲ್ತೀರಿ, ಹೆಂಗ್ ಗೆಲ್ತೀರಿ ನೀವು ಅಂತ. ನಿಜ ಗೆಲ್ಲಲ್ಲ, ಸೋಲಲ್ಲ, ಏನು ಅಂತ ಹೇಳಕ್ಕಾಗೋದಿಲ್ಲ. ಆದ್ರೆ ಈ ಚುನಾವಣೆಯ ಭ್ರಷ್ಟಾಚಾರದ ವಿರುದ್ಧ, ಈ ಚುನಾವಣೆಯ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಲೇಬೇಕು. ಅದಕ್ಕೆ ನಾವು ಹಿಂದೆ ಸರಿಯೋಕ್ಕಾಗಲ್ಲ. ಚುನಾವಣೆ ಕಳೆದಿಂದ ಹಿಂದಕ್ಕೆ ಹೋಗ್ತೀನಿ ಅವೆಲ್ಲ ಹೇಳ್ಬಾರ್ದು. ಅದೇನೇ ಆಗಲಿ ಕೊನೆ ಉಸಿರುವರೆಗೂ ಹೋರಾಟ ಮಾಡಬೇಕು. ಇಲ್ಲದರೆ ಈ ಚುನಾವಣೆ ವ್ಯವಸ್ಥೆ ತೀರಾ ಹದಗೆಟ್ಟೋಗಿದೆ. ಇದರ ವಿರುದ್ಧ ಹೋರಾಟ. ನಾನು ಚುನಾವಣೆ ನಿಂತಿರೋದು ಗೆಲ್ಲಬೇಕು. ಯಾಕೆ ಗೆಲ್ಲಬೇಕು? ಲೋಕಸಭೆ ಯಾರು ಇದುವರೆಗೂ ಮಾತನಾಡಿದ್ರು? ಬಾಯಿ ಬಿಡಲಿಲ್ಲ, ಯಾರು ಬಾಯಿ ಬಿಡಲಿಲ್ಲ. ರಾಜ್ಯದ ಎಷ್ಟು ಸಮಸ್ಯೆಗಳು, ನಾಡಿನ ಎಷ್ಟು ಸಮಸ್ಯೆಗಳು, ಕಾವೇರಿ ಇರ್ಬೋದು, ಮಹದಾಯಿ ಇರ್ಬೋದು, ಗಡಿನಾಡು ಇರ್ಬೋದು, ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮೈಸೂರು, ಇಡೀ ಏನು ಲೆಕ್ಕವಿಲ್ಲದಷ್ಟು ಸಮಸ್ಯೆಗಳು ಇದೆ. ಒಬ್ಬ ಸದಸ್ಯ ಇದುವರೆಗೆ ಮಾತಾಡಲಿಲ್ಲ, ಸಭಾತ್ಯಾಗ ಮಾಡಿಲ್ಲ, ಧರಣ ಮಾಡಿಲ್ಲ, ಹೋರಾಟ ಮಾಡಿಲ್ಲ. ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ ಇವರು ಲೋಕಸಭೆಗೆ ನಿಲ್ತಾರೆ, ಆಯ್ಕೆ ಆಗಬೇಕು ಅಂತ ಹೊರಟಿದ್ದಾರೆ. ಆತ್ಮೀಯರೇ, ಇದೊಂದು ಅಪರೂಪದ ಸಮಾರಂಭ, ಆದರ್ಶ. ಬರೀ ಅಪರೂಪ ಒಂದೇ ಅಲ್ಲ, ಆದರ್ಶ. ನಮ್ಮಲ್ಲಿ ಇತ್ತೀಚೆಗೆ ಸಮಾರಂಭಗಳು ಅಂತ ಹೇಳಿದ್ರೆ ವ್ಯಕ್ತಿ, ಮುಖ, ಜಾತಿ ಏನೇನೋ ನೋಡಿಕೊಂಡು ಭಾರಿ ಜನ ಸೇರಿ ಕೂಗಾಟ, ಅಬ್ಬರ, ಹಾರಾಟ ನಡೀತದೆ. ಸಿ ಪಿ ಕೆ ಅವರು ನನಗೆ ಬಹಳ ವರ್ಷದ ಬಾಂಧವ್ಯ. ಅವ್ರದ್ದು ಎಂಬತ್ತೈದನೇ ವರ್ಷ. ನಾನು ಹೇಳಿದೆ ಶಿವಶಂಕರ್ಗೆ, ನಾವು ಇಲ್ಲೇ ಮಾಡೋಣ, ಮೈಸೂರು ನಾನೇ ಬರ್ತೀನಿ, ಅವ್ರಿಗೊಂದು ಗೌರವ ಅರ್ಪಣೆ ಮಾಡೋಣ. ನಿಜವಾಗ್ಲೂ ನಮಗೆ ಒಂದು ರೀತಿಯಾದಂಥ ಆದರ್ಶ ಅಂದ್ರೆ ಅವರೇ. ಈ ಆದರ್ಶ ಅನ್ನುವ ಪದ ಇದೆಯಲ್ಲ, ಅದಕ್ಕೆ ಏನು ಎಷ್ಟು ಅಂತ ಹೇಳಕ್ ಸಾಧ್ಯ ಇಲ್ಲ. ಏನು ಯಾರ ಬಗ್ಗೆ ನಾವು ಚರ್ಚೆ ಮಾಡೋಕ್ಕಿಂತ ಹೆಚ್ಚಾಗಿ ಒಂದು ಅದ್ಭುತ.
ಆದಂತ ವಿಚಾರ ಸಿ ಪಿ ಕೆ ಅವರು ನನಗೆ ಶಿವಶಂಕರ್ ಹೇಳಿದ್ರು. ಆ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಇದು ನಿಮ್ಮ ಈ ಉತ್ತಮವಾದ ಕೆಲಸವಾಗಲಿ, ಉತ್ತಮವಾದ ನಡವಳಿಕೆ ಆಗಲಿ ಯಾವೂ ಇಲ್ಲ. ಜಾತಿ ಇದೆಯಾ, ಹಣ ಇದೆಯಾ, ತೀರ್ಮಾನ. ಈಗಂತೂ ಒಂದೂರು ಒಂದು ಕಡೆ ಅಪ್ಪ ಎಂ ಎಲ್ ಎ, ಮಗ ಮಂತ್ರಿ, ಸೊಸೆ ಲೋಕಸಭೆ. ಇನ್ನೊಂದು ಕಡೆ ಅಪ್ಪ ಮಂತ್ರಿ, ಮಗ ಎಂ ಪಿ ನಿಂತಿರ್ತಕ್ಕಂಥ. ಇನ್ನೊಂದು ಕಡೆ ಇಡೀ ಪಕ್ಷದ ಎಲ್ಲ ಕ್ಷೇತ್ರಗಳನ್ನು ಮನೆಯವರೇ ಹಂಚ್ಕೊಂಡ್ಬಿಟ್ರು. ನನಗೊಂದು ನನಗೊಂದು ನನಗೆ ಹಂಚ್ಕೊಂಡು ಅವರೇ ಹಂಚ್ಕೊಂಡ್ಬಿಟ್ರು. ಆಮೇಲೆ ಇನ್ನೊಂದು ಕಡೆ ಈ ರಾಜ್ಯದಲ್ಲಿ ಅಪ್ಪ ಭಾರಿ ಅವರು ಇದು ಕಿಂಗ್ ಮೇಕರ್ ಅಂತ ಅಪ್ಪ, ಅವರಿಬ್ಬರು ಮಕ್ಕಳು, ಒಬ್ಬ ಅಧ್ಯಕ್ಷ, ಇನ್ನೊಬ್ಬ ಇದು ಲೋಕಸಭಾ ಸದಸ್ಯ. ಈ ತರ ದರಿದ್ರ ನಮ್ಮ ರಾಜ್ಯದಲ್ಲಿ ಈ ತರ ಹಂಚಿಕೆ ಆಗೋಯ್ತು. ಎಲ್ಲ ಕುಟುಂಬ ರಾಜಕಾರಣ ಹಂಚಿಕೆ ಆಗೋಯ್ತು. ಈಗ ಅವರು ಎಷ್ಟೇ ಖರ್ಚಾಗಲಿ ನಾವು ವಹಿಸ್ಕೊಳ್ತೀವಿ ಅಂತ. ಆಮೇಲೆ ತಮ್ಮ ಪಾರ್ಲಿಮೆಂಟ್ಗೆ, ಅಣ್ಣ ನಮ್ಮ ರಾಜ್ಯದ ಒಬ್ಬ ದೊಡ್ಡ ಮಂತ್ರಿ, ಈ ತರ ಎಲ್ಲ ನೋಡಿದಾಗ ಏನ್ ಚುನಾವಣೆ ಇದು? ಆಮೇಲೆ ಯಾರ್ಯಾರಿಗೋ ಇಲ್ಲಿ ಮೈಸೂರಿನ ಯದುವೀರರು ಅವ್ರಿಗೆ ನನಗನ್ನಿಸ್ತ ಅವ್ರು ಯಾಕೆ ಚುನಾವಣೆ ಪಾಪ ನಿಲ್ಬೇಕಾಗಿತ್ತು ಗೊತ್ತಿಲ್ಲ. ನನಗೆ ವೈಯಕ್ತಿಕವಾಗಿ ಗೌರವ ಇದೆ. ಅವ್ರನ್ನ ರಾಜ್ಯಸಭೆಗಾದ್ರೂ ನಾಮಕರಣ ಮಾಡಿ ನಿಮ್ಗೆ ಯಾಕೆ ಬೇಕಾಗಿತ್ತು ಹೇಳ್ಬೋದಾಗಿತ್ತು. ಅವ್ರ ಹಣೆ ಬರ ಏನಾದರೂ ಮಾಡ್ಕೊಂಡು ಕನ್ನಡಿಗರಿಗಾಗಿ ನಿಲ್ತಾ ಇದ್ದೀನಿ, ಕನ್ನಡದ ಶಕ್ತಿಗಾಗಿ ನಿಲ್ತಾ ಇದ್ದೀನಿ. ಬಹಳ ಲೋಕಸಭೆಯಲ್ಲಿ ಕನ್ನಡದ ಕೂಗನ್ನ ಇಡೀ ದೇಶಕ್ಕೆ ಪರಿಚಯಿಸೋದಕ್ಕೆ, ಕನ್ನಡದ ಶಬ್ದವನ್ನ ಇಡೀ ದೇಶಕ್ಕೆ ಪ್ರಧಾನಮಂತ್ರಿಯು ಸೇರಿದಂತೆ ರಾಷ್ಟ್ರಪತಿಯು ಸೇರಿದಂತೆ ಅವರ ಗಮನಕ್ಕೆ ತರ್ತಕ್ಕಂಥದ್ದು ಲೋಕಸಭೆ, ಪವಿತ್ರವಾದ ಲೋಕಸಭೆ. ನಿರಂತರ ನಿತ್ಯ ಕನ್ನಡಿಗರ ಪರವಾಗಿ ಹೋರಾಟ ಮಾಡೋದಕ್ಕೆ ನಾನು ನಿಲ್ತಾ ಇದ್ದೇನೆ. ಎಲ್ಲಕ್ಕಿಂತ ಈಗ ಅತಿ ಮುಖ್ಯವಾಗಿ ಕೃಷ್ಣರಾಜ ಸಾಗರದಲ್ಲಿದ್ದಂಥ ನೀರೆಲ್ಲ ಬಿಟ್ಬಿಟ್ರು, ಧಾರಾಳವಾಗಿ ನೀರು ಬಿಟ್ಟರು. ನಾವೆಲ್ಲ ಹೇಳಿದ್ರು, ಬಿಡಬೇಡಿ ನೀರು ಬಿಡಬೇಡಿ ನೀರು ಬಿಡಬೇಡಿ ಅಂತ. ನೀರು ಧಾರಾಳವಾಗಿ ಬಿಟ್ಟರು. ಇವತ್ತು.
ಮೈಸೂರು ನೀರಿಲ್ಲ, ಚಾಮರಾಜನಗರಕ್ಕೆ ನೀರಿಲ್ಲ, ಬೆಂಗಳೂರಿಗಂತೂ ನೀರಿಲ್ವೇ ಇಲ್ಲ, ನೀರು ಕೊಡಕ್ಕೆ ಇವತ್ತು ನೀರಿಲ್ಲ. ಇದು ಬಹಳ ನಾವು ನಿರಂತರವಾಗಿ ಹೋರಾಟ ಮಾಡೋದು, ಬಿಡಬೇಡಿ ಅಂತ. ನಾನು ಇವತ್ತು ಲೋಕಸಭೆಗೆ ನಿಲ್ಬೇಕಾದ್ದು ನೀರು, ನೀರು ಉಳಿಸಿ, ನಮ್ಮ ಜಲಾಶಯಗಳು ಉಳಿಸಿ, ನೀರು ಉಳಿಸಿ, ಜಲಾಶಯಗಳು ಉಳಿಸಿ, ವಿತರಣಾ ಸಮಿತಿ ಪ್ರಾಧಿಕಾರ ಹುಚ್ಚುಚ್ಚಾಗಿ ನೀವು ನೀರು ಬಿಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತೇಳಿ ತೀವ್ರ ಹೋರಾಟ ಮಾಡೋದಕ್ಕೆ ಇಪ್ಪತ್ತೆಂಟು ಜನ ಲೋಕಸಭೆಗೆ ಏನು ಸ್ಪರ್ಧೆ ಮಾಡಿದರೆ ಅವರೆಲ್ಲರನ್ನ ಮೀರಿ ಲೋಕಸಭೆಯಲ್ಲಿ ಈ ನಾಡಿಗೋಸ್ಕರವಾಗಿ, ಕನ್ನಡಕ್ಕೋಸ್ಕರವಾಗಿ, ನೀರಿಗಾಗಿ ನೀರಿಗಾಗಿ ಹೋರಾಟ ಮಾಡೋದಕ್ಕೆ ನಾನು ನಿಲ್ತಾ ಇದ್ದೀನಿ. ಕವಿ ಕುವೆಂಪು ಅವರ ಪ್ರತಿಮೆ ಇದೆ, ಅಲ್ಲಿ ನೋಡಬೇಕು. ಅದು ಬಿಟ್ರೆ ಯಾವುದು ಇವತ್ತಿಲ್ಲ. ಏನೆಲ್ಲ ಇತ್ತು, ಏನೆಲ್ಲ ಇವರ ದೇಜಗೌ, ವಾಮಾನಾಯಕ, ಅನೇಕ ಅನೇಕರು ಇವರ ಇವರ ಗುಂಪು, ಇವರದೇ ರಾಷ್ಟ್ರಕವಿ ಕುವೆಂಪು ಅವರದೇ ಒಂದು ಸುತ್ತ ಬಳಗ, ಭಾರಿ ದೊಡ್ಡ ಬಳಗ. ಇದೆಲ್ಲ ನೆನಪುಗಳಷ್ಟೇ. ಸಿ ಪಿ ಕೆ ಅವರು ನಮಗೆ ಬಹಳ ಆದರ್ಶ ವ್ಯಕ್ತಿಗಳನ್ನ ನಾವು ಕಾಣಬೇಕಾಗಿದೆ. ಆದರ್ಶ ವ್ಯಕ್ತಿಗಳನ್ನ ಕಾಣಬೇಕಾದ್ರೆ ಈಗ ಈ ಆದರ್ಶ ಅನ್ನುವ ಪದಕ್ಕೆ ಬೆಲೆ ಇಲ್ಲ, ಆದರ್ಶ ಅನ್ನುವ ಪದಕ್ಕೆ ಬೆಲೆ ಇಲ್ಲ. ನಾನು ಆಗಲೇ ಹೇಳ್ದಂಗೆ ಒಂದು ರೀತಿ ವಸ್ತ್ರ ಶುರುವಾಗ್ಬಿಟ್ಟಿದೆ. ಸಮಾರಂಭ ಅಂದ್ರೆ, ಮೆರವಣಿಗೆ ಅಂದ್ರೆ ಏನೋ ಒಂಥರ ವಸ್ತ್ರ. ಮೆರವಣಿಗೆ ಅಂತಂದ್ರೆ ಜೆ ಸಿ ಬಿನಲ್ಲಿ ಎರಡೆರಡು ಟನ್ ಹಾರ. ಈಗ ಜೆ ಸಿ ಬಿನಲ್ಲಿ ಎರಡು ಟನ್ ಹಾರ, ಅದು ಮೆರವಣಿಗೆ. ಅದೇನಾದ್ರು ಕತ್ತಿಗೆ ಹಾಕ್ಸ್ಕೊಂಡ್ರೆ ಹಾಕ್ಸ್ಕೊಂಡವನು ಉಳಿಯೋದಿಲ್ಲ, ಅಷ್ಟು ತೂಕ, ಎರಡು ಟನ್ನು ಮೂರು ಟನ್ ತೂಕ. ಒಂಥರ ಶೋಕಿ. ಈಗ ಕೆಲವು ಪ್ರೀತಿ ಶಿವರಾಜಪ್ಪನವರು ದಯಮಾಡಿಸಿದ್ದಾರೆ, ಸಾಹಿತಿಗಳು, ತಾಯೂರು ವಿಠಲಮೂರ್ತಿ, ಶಿವಶಂಕರ್, ವೇಣುಗೋಪಾಲ್,
ಲೋಕಪ್ಪನವರು,
ಲೋಕಪ್ಪನವರು, ಚಂದ್ರಶೇಖರ್, ಈ ಎಲ್ಲರೂ ಇಲ್ಲಿ ಬಂದಿದ್ದಾರೆ.
ಚಂದ್ರಶೇಖರ್, ಜಿ ಆರ್.
ಬಹಳ ಸಂತೋಷ. C P K C P K ಅವರು ಜಾಸ್ತಿ ವಿಚಾರಗಳನ್ನ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಬಹಳ ಸಹೃದಯ, ಪ್ರೀತಿಗೆ ಅಜಾತಶತ್ರು ಅವರಿಗೆ ನಾವು ಇವತ್ತು ಎಂಬತ್ತೈದು ನೂರು ದಾಟಿ ಶತಮಾನೋತ್ಸವ ದಾಟಬೇಕು, ಈ ರಾಜ್ಯದಲ್ಲಿ ಆರೋಗ್ಯವಾಗಿರ್ಬೇಕು. ಇನ್ನೇನು ಅವರನ್ನ ನಾವು ಮಾಡೋದಕ್ಕಿಂತ ಹೆಚ್ಚಾಗಿ ಯಾವುದೇ ಶಕ್ತಿ ಅವರಿಗೆ ಆರೋಗ್ಯ ಕೊಡಲಿ, ಚೆನ್ನಾಗಿರ್ಲಿ, ಅವರ ಮನೆಯವರು ಚೆನ್ನಾಗಿರ್ಲಿ, ಬಂಧು ಬಳಗ ಸುತ್ತ ಮುತ್ತ ಯಾರಿದ್ದಾರೆ ಅವರು ಚೆನ್ನಾಗಿರ್ಲಿ. ಅವರಿಗೆ ನಾವು ಇವತ್ತಿನ ದಿನ ಬಹಳ ಅಭಿಮಾನದ ಮೇಲೆ ಅವರಿಗೆ ಒಂದು ಗೌರವವನ್ನ ಸಲ್ಲಿಸ್ತೇವೆ. ಇದೇ ಸೌಖ್ಯಾಗಿದೆ. ನಮ್ಮ ಖರ್ಚು ಎಷ್ಟಿದೆ ಅಷ್ಟಕ್ಕೆ ಹಾಕ್ಸ್ಕೊಳ್ಬೇಕು, ಅದು ಸಾಧ್ಯ. ಆಮೇಲೆ ಹೂ ಎರಚೋದು ಅದೊಂದು ಹುಚ್ಚಿಡಿದು ಈಗ ಹೂ ಎರಚೋದು ಏನು, ಹೋಗ್ತಾ ಒಂದು ಲಾರಿಗಟ್ಟಲೆ ಹೂ ತಂದ್ಬಿಡೋದು. ಅದರಲ್ಲಿ ಪ್ರಧಾನಿಯವರೇ ದಾರಿ ತಪ್ಪಿಬಿಟ್ರು, ಆಗ್ಬಾರ್ದಾಗಿತ್ತು. ನಮ್ಮ ದೇಶದ ಪ್ರಧಾನಿಯವರು ಆ ಮಟ್ಟಕ್ಕೆ ಇಳಿಬಾರ್ದಾಗಿತ್ತು. ಅವರ ವಿಚಾರವೇ ಬೇರೆ. ಪ್ರಧಾನಿ ಮೈ ಮೇಲೆ ಹೂ ಎರಚ್ಕೊಳ್ಳೋದಿದೆಯಲ್ಲ, ರಸ್ತೆಯಲ್ಲೆಲ್ಲ ಅರೇಂಜ್ ಮಾಡಿ ಹೂ ಎರಚೋದಿದೆಯಲ್ಲ, ಅದು ಗೌರವ ಅಲ್ಲ. ಪ್ರಧಾನಿಯವರಿಗೆ ಎಲ್ಲೂ ಗೌರವ ಬರೋದಲ್ಲ. ನಮ್ಮ ದೇಶದ ಪ್ರಧಾನಿ ಅಂದ್ರೆ ಪ್ರಪಂಚದಲ್ಲೇ ಕಣ್ಣಲ್ಲಿ ನೋಡ್ತಾರೆ. ಭಾರತ ದೇಶದ ಪ್ರಧಾನಿ ಅಂತಂದ್ರೆ ಅಷ್ಟು. ಅವರು ನಮ್ಮ ರಸ್ತೆಯಲ್ಲಿ ಉದ್ದಕ್ಕೂ ಈ ರಾಷ್ಟ್ರೀಯ ಹೆದ್ದಾರಿ ಆಗಾಗಲೇ ಅರ್ಧ ಸಮದೋಗಿದೆ, ಅಲ್ಲಿ ಬಂದು ಊರು ತುಂಬ ಹೂವಿನ ಹಾರ ಹಾಕ್ಸ್ಕೊಳ್ಳೋದಿದೆಯಲ್ಲ, ಇದು ಒಂದು ರೀತಿ ಕೆಟ್ಟ ಸಂಸ್ಕೃತಿ. ಮೈ ಮೇಲೆ ಎರಚಿಸ್ಕೊಳ್ಳೋದು ಇದೆಲ್ಲ ಕೆಟ್ಟ ಸಂಸ್ಕೃತಿ. ಅದೇನೇ ಇರಲಿ, ಅವರ ಹಣೆ ಬರ ಏನಾದರೂ ಮಾಡ್ಕೊಳ್ಳಿ. ಬಹಳ ನಿಮ್ ಬಗ್ಗೆ ಇಲ್ಲ, ಮೊದಲಿಂದೂ ನನ್ನ ಬಗ್ಗೆ ಅವ್ರಿಗೆ ಬಹಳ ಪ್ರೀತಿ. ಅದೊಂದೇ ಅಲ್ಲ, ನಾನು ವಿಧಾನ ಪರಿಷತ್ ನಿಂತ್ಕೊಂಡಾಗ ರಸ್ತೆಗೆ ಬಂದು ಬೀದಿಗೆ ಬಂದು ನನ್ನ ಪರವಾಗಿ ಪ್ರಚಾರ ಮಾಡಿದ್ರು. ದೇ ಜವರೇಗೌಡರು ಆಸ್ಪತ್ರೆಯಲ್ಲಿ ಮಲಗಿದ್ರು. ಹೋಗಿ ವಾಟಾಳರಿಗೆ ಬೆಂಬಲ ಕೊಡಬೇಕು ಅಂತೇಳಿ ಬರೆದು ದೇಜಗೌ ಸಹಿ. ಅವ್ರೇನ್ ಹೇಳಿದ್ರು ದೇಜಗೌ ಅಂದ್ರೆ, ಇದು ನನ್ನ ಕೊನೆಯ ಸಹಿ. ಆಸ್ಪತ್ರೆಯಲ್ಲಿ ಅವರು ಬಹಳ ಇದರಲ್ಲಿದ್ರು, ಇದು ನನ್ನ ಕೊನೆಯ ಸಹಿ, ವಾಟಾಳರು ಮಾಡಬೇಕು ಅಂತೇಳಿ ಬಹಳ ಪ್ರೀತಿಯಿಂದ. ಇವರೆಲ್ಲರೂ ನನ್ನ ಬಗ್ಗೆ ಬಹಳ ಗೌರವ, ಪ್ರೀತಿ.
ರಾಷ್ಟ್ರಕವಿ ಕುವೆಂಪು ಅವರಿಂದ ಹಿಡಿದು ಸಿ ಪಿ ಕೆ ವರೆಗೂ ನನ್ನ ಮೇಲೆ ಬಹಳ ಗೌರವ, ಪ್ರೀತಿ, ಅಭಿಮಾನ. ಉಪಕುಲಪತಿಗಳಾಗಿದ್ದಾಗ ರಾಷ್ಟ್ರಕವಿ ಕುವೆಂಪುರವರು ನಾನು ಆ ಸಂದರ್ಭದಲ್ಲಿ ಭೇಟಿ ಮಾಡಿದ್ದೆ. ಜವರೇಗೌಡರಿದ್ದರು, ಹಾಮಾನಾಯಕರಿದ್ದರು, ಮಲ್ಲಿಕಾರ್ಜುನಪ್ಪ ರಿಜಿಸ್ಟ್ರಾರ್ ಅವರಿದ್ದರು, ಬಹಳ ಜನ. ಅದೊಂದು ಆ ಒಂದು ಇದು ಅದು ಯಾವುದಕ್ಕೆ ಹೋಲಿಸ್ಬೇಕು ಅಂತಂದ್ರೆ ಇನ್ನು ಅಂಥ ಸಾಟಿ, ಆ ಜನ, ಆ ವ್ಯವಸ್ಥೆ ಮೈಸೂರಿನಲ್ಲಿ ಒಂದು ವ್ಯತ್ಯಾಸವಾದಂಥ ಚಿಂತನೆ ಇತ್ತು. ನನಗನ್ನಿಸ್ತದೆ ಇವತ್ತು ಯಾವೂ ಇಲ್ಲ ಮೈಸೂರಲ್ಲಿ. ಎರಡೇ ನಿಮಿಷ ಮಾತಾಡ್ಬಿಡ್ತೀನಿ. ಇವ ಇದ್ರದ್ದು ಚುನಾವಣೆದು. ನಾನು ಚುನಾವಣೆಗೆ ನಿಂತಿದ್ದೀನಿ. ಗೆಲ್ಲೋದಕ್ಕಿಂತ ಹೆಚ್ಚಾಗಿ ಸೋತಿರೋದೇ ಜಾಸ್ತಿ. ನಾನು ಪಕ್ಷಾಂತರಿ ಅಲ್ಲ. ನನ್ನ ಜೀವನದಲ್ಲಿ ಎಲ್ಲೂ ಪಕ್ಷಾಂತರ ಮಾಡಲಿಲ್ಲ. ಅಧಿಕಾರಕ್ಕೋಸ್ಕರ ಯಾರಿಗೂ ಕೈ ಚಾಚಿ ಯಾರ ಜೊತೆಗೂ ಸೇರ್ಕೊಂಡು ನಾವು ಅಧಿಕಾರಕ್ಕೋಸ್ಕರ ಹೊರಟದಲ್ಲ. ನಮಗೆ ಅಧಿಕಾರ ಅಂದರೆ ಕನ್ನಡವೇ, ಕನ್ನಡನೇ ಸಾರ್ವಭೌಮತ್ವ, ಕನ್ನಡನೇ ನಮ್ಮ ಅಧಿಕಾರ. ಇದಕ್ಕಾಗಿ ನಾನು ಹೋರಾಟ ಮಾಡಿದೆ. ಚುನಾವಣೆ ಇವತ್ತಿನ ಚುನಾವಣೆನೇ ಬೇರೆ. ಆ ಚುನಾವಣೆ ಅನ್ನುವ ಪದಕ್ಕೆ ಇವತ್ತು ಅರ್ಥ ಇಲ್ಲ. ಇವತ್ತು ನಮ್ಮ ರಾಜ್ಯ ಆಗಲಿ ದೇಶದಲ್ಲಾಗಲಿ ಕಾಯಂ ಜೈಲಿರಬೇಕಾದವರೆಲ್ಲ ದೊಡ್ಡ ಮನುಷ್ಯರಾಗಿ ಚುನಾವಣೆಗಳಿಗೆ ನಿಂತಿದ್ದಾರೆ. ಅವರೇ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೂ ಬರ್ಬೋದು. ಮತ್ತು ಚುನಾವಣೆ ವ್ಯವಸ್ಥೆ ಇದೆಯಲ್ಲ, ಇದಕ್ಕಿಂತ ಹೀನಾಯ, ಇದೊಂದು ರೀತಿ ದರೋಡೆ, ಇದೊಂದು ನಿಜವಾಗ್ಲೂ ದರೋಡೆ. ಇದು ಯಾರು ದುಡ್ಡಿರುತ್ತೆ ಅವರು ಚುನಾವಣೆಗೆ ನಿಲ್ಬೋದು. ಯಾರು ಬೇಕಾದರೂ, ಯಾರು ದುಡ್ಡಿರುತ್ತೆ ಅವರು ಚುನಾವಣೆಗೆ ನಿಲ್ಬೋದು.